ನಮಸ್ಕಾರಪ್ಪ ಎಲ್ಲ ಮಂದಿಗೆ, ನಾನು ನಿಮ್ಮ ಗುರು ಆಲದಿ ಮಾತಾಡಕತ್ತೀನಿ. ಇವತ್ತು ನಾವು ಹುಬ್ಬಳ್ಳಿಯ ಸದ್ಗುರು ಶ್ರೀ ಸಿದ್ಧಾರೂಢ ಸ್ವಾಮೀಜಿಯವರ ತೆಪ್ಪದ ತೇರು ನೋಡಕ್ಕೆ ಬಂದೇವಿ. ನೀವು ಕೂಡ ನೋಡ್ರಿ. ಅದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊತೀರಿ, ಶೇರ್ ಮಾಡ್ಕೊತೀರಿ. ಬಹಳ ಲೇಟಾಗಿ ಎಡಿಟ್ ಮಾಡಿ ಹಾಕಾಕತ್ತೀನಿ, ಎಲ್ಲರಿಗೂ ಕೂಡ ಕ್ಷಮೆ ಇರಲಿ. ಅದೇ ರೀತಿ ಪೂರ್ತಿಯಾಗಿ ವಿಡಿಯೋ ನೋಡ್ರಿ, ಶೇರ್ ಮಾಡ್ಕೊತೀರಿ, ಸಬ್ಸ್ಕ್ರೈಬ್ ಮಾಡ್ಕೊತೀರಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.
ಮಾಡಿದ ಕೆಳ ಕೆಳ.
ಸಾಧು ಬಂದನ ನೋಡ ತಂಗಿ, ಸಿದ್ಧ ಬಂದನ ನೋಡ ನೋಡ.
ಸಾಧು ಬಂದನ ನೋಡ ತಂಗಿ, ಸಿದ್ಧ ಬಂದನ ನೋಡ ನೋಡ.
ಸಾಧು ಬಂದನ ನೋಡ ತಂಗಿ, ಸಿದ್ಧ ಬಂದನ ನೋಡ ನೋಡ.
ನೋಡ ತಂಗಿ, ಸಿದ್ಧ ಬಂದನ ನೋಡ ನೋಡ. ಸಿದ್ಧಾರೂಢ ಸದ್ಗುರು ತಂದೆ ಉದ್ಧಾರಾದೆವು ನಿಮ್ಮಿಂದೆ.
ಸಿದ್ಧಾರೂಢ ಸದ್ಗುರು ತಂದೆ ಉದ್ಧಾರಾದೆವು ನಿಮ್ಮಿಂದೆ.
ಗುರುನಾಥಾರೂಢ ಸದ್ಗುರು ತಂದೆ
ಗುರುನಾಥಾರೂಢ ಸದ್ಗುರು ತಂದೆ ಉದ್ಧಾರಾದೆವು ನಿಮ್ಮಿಂದೆ. ರೌಂಡ್ ತಿರುಗಿಸ್ರಲ್ಲಿ, ರೌಂಡ್ ತಿರುಗಬೇಕು. ಉದ್ಧಾರಾದೆವು ನಿಮ್ಮಿಂದ, ಉದ್ಧಾರಾದೆವು ನಿಮ್ಮಿಂದ.
ಉದ್ಧಾರಾದೆವು ನಿಮ್ಮಿಂದ, ಗುರು ಲೋಕಕ್ಕೆ ಬಂದಿಂದ.
ಉದ್ಧಾರಾದೆವು ನಿಮ್ಮಿಂದ, ನೀವೇ ಲೋಕಕ್ಕೆ ಬಂದಿಂದ.
ರೌಂಡ್ ತಿರುಗಿಸ್ರಲ್ಲಿ.
ಪಟ್ಟದ ಶಿಷ್ಯ ಗುರುನಾಥ.
ಸಿದ್ಧಾರೂಢ ಪಟ್ಟದ ಶಿಷ್ಯ ಗುರುನಾಥ.
ಸಿದ್ಧಾರೂಢ ಶ್ರೀನಾಥ, ಪಟ್ಟದ ಶಿಷ್ಯ ಗುರುನಾಥ.
ಸಿದ್ಧಾರೂಢ ಶ್ರೀನಾಥ ಪಟ್ಟದ ಶಿಷ್ಯ ಗುರುನಾಥ.
ಸಿದ್ಧಾರೂಢ ಸದ್ಗುರು ತಂದೆ ಉದ್ಧಾರಾದೆವು ನಿಮ್ಮಿಂದೆ.
ರೌಂಡ್ ತಿರುಗಿಸ್ರಿ, ರೌಂಡ್ ತಿರುಗಿಸ್ರಿ. ಸಿದ್ಧಾರೂಢ ಸದ್ಗುರು ತಂದೆ ಉದ್ಧಾರಾದವ ನಿಮ್ಮಿಂದೆ.
ಗುರುನಾಥಾರೂಢ ಸದ್ಗುರು
ಡಿಜೆ ಡಿಜೆ ಅಲ್ಲಿ ಯಾರಿದ್ದ ಬಂದಾಡ್ಸ್ರಿ ಅಲ್ಲಿ. ಡಿಜೆ ಡಿಜೆ
ಶಿವಾಯ ನಮಃ.
ಅಲ್ಲಿ ನೋಡ್ರಿ, ಆ ಬಿಲ್ಡಿಂಗ್ ಮೇಲೆ ನಿಂತವ್ರು ಹುಡುಗರು ಯಾವ್ದಾರು ನಿಂತಿದ್ರೆ ಹಿಂದ್ ಸರೀರಿ. ಆ ಹಿಂದ್ಗಡೆ ಬಿಲ್ಡಿಂಗ್ ಮೇಲೆ ನಿಂತವ್ರು ದೊಡ್ಡವ್ರು ಯಾರು ನೋಡ್ರಲ್ಲಿ, ಹುಡುಗರನ್ನು ಮುಂದಿದ್ದ ಹಿಂದೆ ಸರಿಸ್ರಿ ಅವ್ರನ್ನೆಲ್ಲ. ಬಿಲ್ಡಿಂಗ್ ಮೇಲೆ ಇದ್ದವರು
ಹಾ, ಹೋಗ್ರಂಬರ್ ಈಗ ಫ್ರೀ ಇರ್ತೈತಿ, ಈಗ ಫ್ರೀ ಇರ್ತೈತಿ ಬರ್ರಿ.
ಹುಡುಗರು ನಿಂತವ್ರಲ್ಲಿ ಹುಷಾರಾಗಿರ್ಬೇಕೆಲ್ಲರೂ.
ಮಠಕ್ಕ
ಜನ ಇಲ್ಲೇ ಇರ್ತೈತಲ್ರಿ, ಜನ ಇಲ್ಲೇ ಇರ್ತೈತಲ್ಲ, ಈಗ ಹೋಗ್ಬೇಕು.
ಆಮೇಲೆ ಆಮೇಲೆ ಜನ ಎಲ್ಲ ಐತಿ, ಜನ ಎಲ್ಲ ಕಮ್ಮಿ ಐತಿ ಮಾಡಿ ಅಲ್ಲೇ.
ಇಲ್ಲ, ಆದ್ರೂ ಸ್ವಲ್ಪ ಕಮ್ಮಿ ಇರ್ತೈತಿ, ಆಮ್ಯಾಗ ಕಡೆ ರಶ್ ಆಕೈತಿ.
ಆದ್ರೂ ಕಡಿಮೆ ಐತಿ, ಅಂದ್ರೆ ಭಾಳ ಗಾಡಿ ಹೆಂಗಿರ ಬರ್ತೈತೆ, ಗಾಡಿ ತಗೊಂಡೆ ಬರ್ಬೇಕಾಗತ್ತೆ.
ಆಮ್ಯಾಲ ಎಲ್ಲಿ ಗಾಡಿ ಬರ್ತೈತಿ ಈ ಜನದಾಗ?
ಫ್ರೀ ಆಗತ್ತೆ ಆಮೇಲೆ ಇದ.
ಏನಿಲ್ಲ, ಹೋಗಿ ಕೈ ಮುಗಿದು ಆಧಾರ ಹಚ್ಕೊಂಡ್ರೆ ಮುಗೀತ.
ಶಿವಾಯ ನಮಃ.
ಮತ್ತೇನು ಗಾಡಿ ಅದು ಇಲ್ಲ.
ಬರುತ್ತೆ. ಹೋಗಂಬರ.
ಹೋಗಂಬರ್ರಿ ಆ ಕಡೆ ಹೋಗಮೇಶ್ ಬರ್ರಿ.
ಈಗ ಬಿಡ್ತಪ್ಪ ಅಂದ್ರ ಬಹಳ ಜನ ಆಗತ್ತೆ. ಈಗ ಕಮ್ಮಿ ಜನ ಇಲ್ಲಿ ಹೇಗ? ಇದ್ರಾಗ ಈಗ ಲೆಕ್ಕ ಕಡಿಮೆ ಐತಿ, ಬಿಟ್ಟ ಮೇಲೆ ಆದ್ರ ಭಾಳ ಆಗತ್ತೆ.
ಶಿವಾಯ ನಮಃ. ಶಿವಾಯ ನಮಃ.
ಇಲ್ಲೇ ಇದು
ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ.
ಅಲ್ಲೇ ಅಂದ್ರ ಅಲ್ಲೇ
ಶಿವಾಯ ನಮಃ. ಮುಂದೆ ಬರ್ಲಿ, ಮುಂದೆ ಬರ್ಲಿ, ಮುಂದೆ ಬರ್ಬೇಕು.
ಕೇಳಿ ನೋಡು.
ತೇರು ಐದು ರೌಂಡ್ ಹೊಡಿಬೇಕು. ಕೂಲಿ ಬರ್ಲಿ.
ಆ ಹುಡುಗಿ.
ಶಿವಾಯ ನಮಃ. ಚೌರಿ ಕರೆಕ್ಟ್ ಹಾಕ್ರಿ, ಚೌರಿ. ಶಿವಾಯ ಕಡೆ ತೇರು ಒಂದ ಕಡೆ ಆಗೈತಿ, ಎಡಕ್ಕಿದ್ದ ಆ ಕಡೆ ಹೋಗ್ಬೇಕು, ಬಲಕ್ಕೆ. ಐದು ರೌಂಡ್ ತಿರುಗಿಸ್ರಿ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮೋ ಶಿವಾಯ ನಮೋ ಶಿವಾಯ ನಮೋ ಶಿವಾಯ ನಮೋ ಶಿವಾಯ ನಮೋ ಶಿವಾಯ ನಮೋ. ಸಿದ್ಧಾರೂಢ ಸದ್ಗುರು ತಂದೆ ಉದ್ಧಾರ ದೇವ ನಿಮ್ಮಿಂದ. ಎಲ್ಲಿಗೆ ಯಾರು ಬರಬೇಡಿ, ಬಸವಣ್ಣದವರು ನಿಂತರೆ. ಸಿದ್ಧಾರೂಢ ಸದ್ಗುರು ತಂದೆ ಉದ್ಧಾರ ದೇವ ನಿಮ್ಮಿಂದ. ಉದ್ಧಾರ ದೇವ ನಿಮ್ಮಿಂದ ಗುರು ನೀವೇ ಲೋಕಕ್ಕೆ ಬಂದಿಂದ. ಉದ್ಧಾರ ದೇವ ನಿಮ್ಮಿಂದ ಗುರು ನೀವೇ ಲೋಕಕ್ಕೆ ಬಂದಿಂದ. ಗುರು ಜಯ ಗುರು ಜಯ ಗುರು ತೀರ್ಥ ಭಯ ಹರ ಭಯ ಹರ ಭಯ ಹರ ತೀರ್ಥ ಭಾರತ
ಅರಣ್ಯ ಪೊಲೀಸ್ ಕಾನ್ಸ್ಟೇಬಲ್ ಅರಣ್ಯ ನೋಡಲ್ಲಿ ಟೀ ಶರ್ಟ್ ಹಾಕೊಂಡು ತಿನ್ನಾತ ನೋಡಲ್ಲಿ ಅರಣ್ಯ.
ಹುಟ್ಟಾಕ್ರೆ ಹುಟ್ಟಾಕ್ರೆ. ಓಂ ನಮಃ ಶಿವಾಯ, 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 ಓಂ. ದೇವ್ರಂಗ ಮುಂದ್ ಬರ್ಬೇಕು, ಸೀದಾ ಮುಂದ್ ಬರ್ಲಿ, ಅಲ್ಲೇ ಒಳಗಾಡ್ರೆ ಮುಂದ್ ಬರ್ಬೇಕು, ಸ್ವಲ್ಪ 5 ರೌಂಡ್ ಹೊಡಿಬೇಕು, ಮುಂದ್ ಬರ್ರಿ. ಶಿವಾಯ ನಮಃ, ಶಿವಾಯ ನಮಃ.
ನಮೋ
ದೇವಾಯ ನಮೋ. ಸಾಧು ಬಂದನ ನೋಡ ತಂಗಿ, ಸಿದ್ಧ ಬಂದನ ನೋಡ ನೋಡ.
ಸಾಧು ಬಂದನ ನೋಡ.
ಸಾಧು ಬಂದನ ನೋಡ ತಂಗಿ, ಸಿದ್ಧ ಬಂದನ ನೋಡ ನೋಡ.
ಸಾಧು ಬಂದನ ನೋಡ ತಂಗಿ, ಸಿದ್ಧ ಬಂದನ ನೋಡ ನೋಡ.
ದೇಶ ಉದ್ಧಾರ ಮಾಡುವಂತ ಈಶಾ ಬಂದನ ನೋಡ ನೋಡ.
ದೇಶ ಉದ್ಧಾರ ಮಾಡುವಂತ ಈಶಾ ಬಂದನ ನೋಡ ನೋಡ.
ಸಾಧು ಬಂದನ ನೋಡ ತಂಗಿ, ಸಿದ್ಧ ಬಂದನ ನೋಡ ನೋಡ.
ಸಾಧು ಬಂದನ ನೋಡ ತಂಗಿ, ಸಿದ್ಧ ಬಂದನ ನೋಡ ನೋಡ.
ಇಲ್ಲೇ ಕುಂತನ ನೋಡ ನೋಡ.
ನೋಡಿದ್ರಲ್ಲ ಸ್ನೇಹಿತರೆ, ಹುಬ್ಬಳ್ಳಿಯ ಸದ್ಗುರು ಶ್ರೀ ಸಿದ್ಧಾರೂಢ ಸ್ವಾಮೀಜಿಯ ತೆಪ್ಪು ತೇರು ನೋಡಿದ್ರಿ. ಅದೇ ರೀತಿ ಶೇರ್ ಮಾಡ್ಕೊಂತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂತೀರಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.